ಮುಂದಿನ ತಿಂಗಳು ಇಪ್ಪತ್ತೈದನೇ ತಾರೀಕು ನಡೀತಾ ಇರ್ತಕ್ಕಂಥ ಈ ನಿರ್ದೇಶಕರ ಚುನಾವಣೆ ಏನಿದೆ, ಆ ಹಿನ್ನೆಲೆಯಲ್ಲಿ ಇವತ್ತು ನಾವೇನ್ ಸೇರಿದ್ದೇವೆ, ಈಗಾಗಲೇ ಸಾಕಷ್ಟು ಸರಣಿ ಸಭೆಗಳನ್ನ ಮಾಡಿದ್ದೇವೆ. ಮಂಜಣ್ಣ ಅವರು ಜೊತೆಗೂಡಿ, ಚಂದ್ರಣ್ಣ ಅವರು ಜೊತೆಗೂಡಿ, ಶಿವಣ್ಣ ಅವರು ಇದ್ದಾರೆ, ಶೇಷಣ್ಣ ಅವರು ಇದ್ದಾರೆ, ಈ ರೀತಿ ಅನೇಕ ಜನ ಇದ್ದಾರೆ. ನಮ್ಮ ತೋಟದ ಮನೆಯಲ್ಲಿ ಸರಣಿ ಸಭೆಗಳನ್ನ ಮಾಡಿದ್ವಿ. ಅಂತಿಮವಾಗಿ ಯಾರು ಈ ಚುನಾವಣೆಯಲ್ಲಿ ಸೂಕ್ತವಾದಂತ ಒಂದು ಅಭ್ಯರ್ಥಿ ಅಂತಕ್ಕಂಥ ಪ್ರಶ್ನೆ ಮೂಡಿದಾಗ ಕೆಂಪಣ್ಣ ಅವರ ಕುಟುಂಬದಿಂದ ಇವತ್ತು ಅವರ ಧರ್ಮಪತ್ನಿಗಳಾಗಿರ್ತಕ್ಕಂಥ ರೇಣುಕಾ ಅಮ್ಮ ಅವರು, ಅವರ ಹೆಸರು ಮುನ್ನೆಲೆಗೆ ಬಂತು, ಅವರ ಹೆಸರು ಅವರ ಹೆಸರು ಪ್ರಸ್ತಾಪಕ್ಕೆ ಬಂತು. ಅವ್ರೇನ್ ಪಾಪ ನಾನು ಚುನಾವಣೆ ನಿಲ್ಲೇಬೇಕು ಅಂತಕ್ಕಂಥ ಮುಗಿಬಿದ್ದಿ ಬಂದಿರತಕ್ಕಂಥವ್ರಲ್ಲ. ಹಂಗಂದ್ಬಿಟ್ಟು ಅವ್ರಿಗೆ ರಾಜಕಾರಣದಲ್ಲಿ ಅನುಭವ ಕಮ್ಮಿ ಇದೆ ಅಂತಕ್ಕಂಥದ್ದು ಅಲ್ಲ. ಈಗಾಗಲೇ ಪಂಚಾಯತಿಯ ಮೆಂಬರ್ ಆಗಿ ಕೆಲಸ ಮಾಡಿದ್ದಾರೆ ಅಂತಕ್ಕಂಥದ್ದು ಮಂಜಣ್ಣ ಅವರು ಮತ್ತೆ ಪುನರಚಿಸ್ತಾ ಇದ್ರು. ಎಲ್ಲರೂ ಸೇರಿ ಒಟ್ಟಾರೆಯಾಗಿ ಸಾಮೂಹಿಕವಾಗಿ ಲೀಡರ್ಶಿಪ್ ಅಲ್ಲಿ ಚುನಾವಣೆ ಮಾಡೋಣ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೆಂಬಲ ಇರಬೇಕು. ದಯಮಾಡಿ ನೀವು ಓಕೆ ಅಂತ ಹೇಳಿದ್ರೆ ರೇಣುಕಾಮನ್ನ ಇಲ್ಲೇ ಅಧಿಕೃತವಾಗಿ ಅನೌನ್ಸ್ ಮಾಡ್ತೇವೆ. ಆಗ್ಬೋದಾ? ದಯಮಾಡಿ ಆ ತಾಯಿನ ಕಾಪಾಡ್ಕೊಳ್ತೀರಾ? ಆ, ಎಲ್ಲ ಶಕ್ತಿ ಮೀರಿ ಕೆಲಸ ಮಾಡೋದಣ್ಣ. ಅಫಿಷಿಯಲ್ ಆಗಿ ಒಂದು ಸಭೆ ಕರಿಬೇಕಾಗಿತ್ತು, ಕರೆದಿದ್ದೀವಿ ಇವತ್ತು. ಬಹಳ ದಿನಗಳ ನಂತರ ಈ ರೀತಿ ಸಭೆಯಲ್ಲಿ ನಾವು ನೀವು ಮುಖಾಮುಖಿ ಆಗ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ನನ್ಗೆ ಖುಷಿ ಆಯ್ತು ಎಲ್ಲರನ್ನು ನೋಡಿ.